Hi friends, welcome to Shri cooking channel. ನಾನು ಸುನೀತಾ. ಇವತ್ತು ಉತ್ತರ ಕರ್ನಾಟಕದ ಫೇಮಸ್ ಜೋಳದ ರೊಟ್ಟಿ ರೆಸಿಪಿಯನ್ನು ನಾನಿಲ್ಲಿ ಮಾಡ್ತಿದ್ದೀನಿ. ಈ ಜೋಳದ ರೊಟ್ಟಿ ರೆಸಿಪಿಯನ್ನು ನಮ್ಮ ಉತ್ತರ ಕರ್ನಾಟಕದ ಸೈಡ್ ಡೈಲಿ ರುಟೀನ್ ಅಂತಲೇ ಹೇಳ್ಬೋದು. ರೊಟ್ಟಿ ಬರದಿರೋರಿಗೆ, ಫಾರ್ ಬಿಗಿನರ್ಸ್ಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಅವ್ರಿಗಂತಾನೆ ಈ ರೊಟ್ಟಿ ರೆಸಿಪಿಯನ್ನು ನಾನಿಲ್ಲಿ ಮಾಡ್ತಿದ್ದೀನಿ. ರೊಟ್ಟಿ ಮಾಡೋಕ್ಕಿಂತ ಮೊದಲು ನಾನಿಲ್ಲಿ ಲೆತ್ತೆ ಹಿಡಿ ಅಥವಾ ಲೆತ್ತೆಗುಣಿ, ನಮ್ಮ ಸೈಡ್ ಇದಕ್ಕೆ ಲೆತ್ತೆ ಹಿಡಿ ಅಂತಾರೆ, ನಿಮ್ಮ ಕಡೆ ಯಾವ ಸೈಡ್ ಏನಂತಾರೆ ಕಮೆಂಟ್ ಮಾಡಿ. ಇವಾಗ ಒಂದು ಪ್ಲಾಸ್ಟಿಕ್ ಕವರನ್ನು ನಾನು ತೆಗೆದುಕೊಂಡಿದ್ದೀನಿ. ಆ ಲೆತ್ತೆ ಹಿಡಿಗೆ ಕರೆಕ್ಟ್ ಆಗುವ ಹಾಗೆ ಒಂದು ಪ್ಲಾಸ್ಟಿಕ್ ಕವರನ್ನು ತೆಗೆದುಕೊಂಡಿದ್ದೀನಿ. ಬೇಕ್ರಿಯಲ್ಲಿ ಸಿಗುವಂತಹ ಇದು ಪ್ಲಾಸ್ಟಿಕ್ ಕವರ್, ಸ್ವೀಟೆಲ್ಲ ಹಾಕಿಕೊಡುತ್ತಾರಲ್ಲ ಆ ಪ್ಲಾಸ್ಟಿಕ್ ಕವರನ್ನು ನಾನು ಕರೆಕ್ಟಾಗಿ ಆ ಸೈಡ್ ಈ ಸೈಡು ಎಡ್ಜಸ್ ಕರೆಕ್ಟಾಗಿ ಕಟ್ ಮಾಡಿ ಅದನ್ನು ಈ ಥರ ಸುತ್ತಾ ಇದ್ದೀನಿ. ಯಾವುದೇ ರೀತಿ ಮಡಿಸಲಾರ್ದಂಗೆ ಈ ಥರ ಕರೆಕ್ಟಾಗಿ ಸುತ್ತಬೇಕು. ನೆಕ್ಸ್ಟ್ ಇದು ಪೇಪರ್ ತಾನಾಗೆ ಹರಿಬೇಕು, ಅಲ್ಲಿ ತನಕ ಅಷ್ಟು ಗ್ರಿಪ್ಪಾಗಿ ಕರೆಕ್ಟಾಗಿ ಕೊಡುತ್ತೆ. ಆ ಸೈಡು ಈ ಸೈಡು ಇದಕ್ಕೆ ಗಮ್ಮನ್ನು ನಾನು ಹಚ್ತಿದ್ದೀನಿ, ಗಮ್ ಟೇಪನ್ನು ನಾನಿಲ್ಲಿ ಹಚ್ತಿದ್ದೀನಿ. ಈ ಥರ ಗ್ರಿಪ್ಪಾಗಿ ಕೂಡಿದ್ರೆ ತುಂಬಾ ಚೆನ್ನಾಗಿ ಅಂಟ್ಕೊಳ್ಳುತ್ತೆ, ಯಾವುದೇ ರೀತಿಯಾಗಿ ಇದು ಕಟ್ಟಾಗಿ ಬೀಳೋದಿಲ್ಲ. ಗಮ್ ಟೇಪ್ ಇಲ್ವಾದರೆ ನೀವು ಹೇರ್ ಬ್ಯಾಂಡನ್ನು ಹಾಕ್ಬೋದು. ರಬ್ಬರ್ ಬ್ಯಾಂಡ್, ತಳ್ಳಗೆ ರಬ್ಬರ್ ಬ್ಯಾಂಡ್ ಸಿಗುತ್ತಲ್ಲ, ಆ ರಬ್ಬರ್ ಬ್ಯಾಂಡನ್ನು ನೀವು ಹಾಕ್ಬೋದು. ರಬ್ಬರ್ ಬ್ಯಾಂಡ್ಗಿಂತನೂ ಈ ಗಮ್ ಟೇಪನ್ನು ತುಂಬಾ ಗ್ರಿಪ್ಪಾಗಿ ಕರೆಕ್ಟಾಗಿ ಕೊಡುತ್ತೆ. ನೆಕ್ಸ್ಟ್ ನೀವು ನೀವಾಗೇ ಕಟ್ ಮಾಡಿ ತೆಗಿಬೇಕು, ಅಲ್ಲಿ ತನಕ ಗ್ರಿಪ್ಪಾಗಿ ಕೊಡುತ್ತೆ. ನೀವು ಇದೇ ತರಹ ಕವರ್ನಲ್ಲಿ ಈ ಲೆತ್ತೆ ಹಿಡಿಯನ್ನು ಕರೆಕ್ಟಾಗಿ ಗ್ರಿಪ್ಪಾಗಿ ಸುತ್ತಬೋದು. ಇವಾಗ ರೊಟ್ಟಿ ಮಾಡಲಿಕ್ಕೆ ರೆಡಿಯಾಗಿದೆ ನೋಡಿ. ಎರಡು ಸೈಡು ಎಡ್ಜಸ್ ನಾನು ಕರೆಕ್ಟಾಗಿ ಹಚ್ಚಿದ್ದೀನಿ ಗಮ್ ಟೇಪಲ್ಲಿ. ಇವಾಗ ನಾನು ರೊಟ್ಟಿ ಮಾಡಲಿಕ್ಕೆ ಒಂದು ಗ್ಲಾಸ್ ನೀರನ್ನು ಚೆನ್ನಾಗಿ ಕುದಿಸಿದ್ದೀನಿ ಗ್ಯಾಸಿನ ಮೇಲೆ. ಈ ಬೌಲಲ್ಲಿ 1.5 ಬೌಲ್ನಷ್ಟು ನಾನು ಹಿಟ್ಟನ್ನು ಹಾಕ್ತಿದ್ದೀನಿ. 1.5 ಬೌಲ್ನಷ್ಟು ಹಿಟ್ಟನ್ನು ಹಾಕ್ತಿದ್ದೀನಿ. ಜೋಳದ ಹಿಟ್ಟು, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ ರೊಟ್ಟಿ, ಬಿಸಿ ಬಿಸಿ ಜೋಳದ ರೊಟ್ಟಿ ಯಾವುದೇ ರೀತಿಯಾಗಿ ತಟ್ಟದೆ ಚಪಾತಿ ಹಂಗೆ ತುಂಬಾ ಈಸಿಯಾಗಿ ನೀವು ಮಾಡ್ಕೋಬೋದು. ಈ ರೀತಿ ನೀರು ಚೆನ್ನಾಗಿ ಕುದಿ ಬಂದಿದೆ. ಅದನ್ನು ಈ ರೀತಿ ಮಾಡಿಕೊಂಡು ನಾವು ಮಿಕ್ಸ್ ಮಾಡ್ತಾ ಹೋಗಬೇಕು. ಒಂದು ಸ್ಪೂನಿನ ಸಹಾಯದಿಂದ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಬಿಸಿ ಇರುತ್ತೆ. ನೀವು ಅನ್ಬೋದು ಯಾರಿಗೇನು ರೊಟ್ಟಿ ಮಾಡೋಕ್ಕೆ ಬರಲ್ಲ, ಇವಳು ಹೇಳ್ತಿದ್ದಾಳೆ ಅಂತ. ಇದು ಬಿಗಿನರ್ಸ್ಗೆ, ರೊಟ್ಟಿ ಕಲಿಯೋರಿಗೆ ಅಂತ ತುಂಬಾ ಈಸಿ ಆಗಲಿ ಅಂತ ನಾನು ಈ ರೆಸಿಪಿಯನ್ನು ಮಾಡ್ತಿದ್ದೀನಿ. ರೊಟ್ಟಿ ಮಾಡಲಿಕ್ಕೆ ಬರೋರು ಇಷ್ಟವಾದರೆ ಈ ವಿಡಿಯೋನ ನೋಡ್ಬೋದು, ಇಲ್ವಾದರೆ ಸ್ಕಿಪ್ ಮಾಡ್ಬೋದು. ನಾನು ಫಾರ್ ಬಿಗಿನರ್ಸ್ಗೆ ತುಂಬಾ ಹೆಲ್ಪ್ ಆಗಲಿ ಅಂಥೇಳಿ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ನಾನು ಇದೇ ಥರ ವಿಡಿಯೋನ ನೋಡಿ ರೊಟ್ಟಿ ಮಾಡಲಿಕ್ಕೆ ಕಲ್ತಿದ್ದು. ನೋಡಿ, ತುಂಬಾ ಚೆನ್ನಾಗಿ ನಾದ್ಕೋಬೇಕು. ಸ್ವಲ್ಪ ತಣ್ಣೀರನ್ನು ಹಾಕಿ ಈ ಥರ ಚೆನ್ನಾಗಿ ನಾದ್ಕೋಬೇಕು. ಹೇಗೆ ನಾವು ಹಿಟ್ಟನ್ನು ನಾದ್ತೀವಲ್ಲ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಯಾವುದೇ ರೀತಿ ತಟ್ಟದೆ ನೀವು ತುಂಬಾ ಈಸಿಯಾಗಿ ಚಪಾತಿ ಥರ ಹಗುರವಾಗಿ ಈ ರೊಟ್ಟಿಯನ್ನು ನೀವು ಮಾಡ್ಬೋದು.
ಒಂದು ಗಂಟೆಯಲ್ಲಿ ಒಂದು 20ರಿಂದ 30 ರೊಟ್ಟಿಯನ್ನು ನೀವು ಈಸಿಯಾಗಿ ರೆಡಿ ಮಾಡ್ಕೋಬೋದು. ಈ ಥರ ಹಿಟ್ಟು ರೆಡಿಯಾಗಿದೆ. ಇದು ಅತಿ ಗಟ್ಟಿಯಾಗಿ ಅಲ್ಲ, ಅತಿ ಸ್ಮೂತಾಗಿನೂ ಅಲ್ಲ, ಮೀಡಿಯಮಲ್ಲಿ ನೀವು ಈ ರೊಟ್ಟಿ ಹಿಟ್ಟನ್ನು ನಾದ್ಕೋಬೇಕು. ಇವಾಗ ಒಂದು ಬೌಲಲ್ಲಿ ರೊಟ್ಟಿ ಕಾಟನ್ ಬಟ್ಟೆಯನ್ನು ತೆಗೆದುಕೊಂಡು ನೀರನ್ನು ಹಾಕಿ ಇಟ್ಟಿದ್ದೀನಿ ರೊಟ್ಟಿಗೆ ನೀರು ಹಚ್ಚಲಿಕ್ಕೆ. ಇವಾಗ ಈ ಥರ ಮಾಡಿ ನಾವು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ನಿಮಗೆ ಯಾವ ಥರ ದಪ್ಪ ಬೇಕು ಅಥವಾ ತಳ್ಳ ಬೇಕು ನೋಡಿಕೊಂಡು ಹಿಟ್ಟನ್ನು ನೀವು ತೆಗೆದುಕೊಳ್ಬೋದು. ನಾನು ಮೀಡಿಯಮಲ್ಲಿ ಹಿಟ್ಟನ್ನು ತೆಗೆದುಕೊಂಡು ಇವಾಗ ಚಪಾತಿ ಥರನೇ ಇದೇ ಥರ ಉತ್ತಾ ಇದ್ದೀನಿ ನೋಡಿ. ಯಾವುದೇ ರೀತಿ ಒಂಚೂರು ಬಡಿಯದೆ, ಜಾಸ್ತಿ ಜೋರಾಗಿ ಉದ್ದಬಾರ್ದು, ಹಗುರವಾಗಿ ಈ ರೀತಿ ಎಡ್ಜಸ್ಸಲ್ಲಿ ಉದ್ದಬೇಕು. ನೀವು ರೌಂಡಾಗಿ ಎಡ್ಜಸ್ಸಲ್ಲಿ ಉತ್ತಾ ಹೋದರೆ ಆಟೋಮೆಟಿಕ್ ರೊಟ್ಟಿ ದೊಡ್ಡದಾಗ್ತಾ ಹೋಗುತ್ತೆ. ರೊಟ್ಟಿ ಕೆಳಗಡೆ ಸ್ವಲ್ಪ ಹಿಟ್ಟನ್ನು ಹಾಕಿ ಈ ಥರ ಎಡ್ಜಸ್ಟಲ್ಲಿ ನೀವು ಉತ್ತಾ ಹೋಗಬೇಕು ಹಗುರವಾಗಿ. ಜೋರಾಗಿ ಪ್ರೆಸ್ ಮಾಡಿದರೆ ರೊಟ್ಟಿ ಹರಿಯುತ್ತೆ. ಸ್ವಲ್ಪ ರೂಢಿಯಾದರೆ ನಿಮಗೆ ಈ ರೊಟ್ಟಿ ಮಾಡಲಿಕ್ಕೆ ಬರುತ್ತೆ. ಕಲಿಯೋ ತನಕ ಬ್ರಹ್ಮವಿದ್ಯೆ, ಕಲಿತ ಮೇಲೆ ಕೋತಿ ವಿದ್ಯೆ ಥರ. ಯಾವುದೇ ಆದರೂ ನೀವು ಕಲಿಯೋ ತನಕ ಅಷ್ಟೇ ಒಂದು ಸ್ವಲ್ಪ ಟಫ್ ಅನಿಸುತ್ತೆ. ಕಲಿತ ಮೇಲೆ ತುಂಬಾ ಈಸಿಯಾಗಿ ಈ ಥರ ನಾವು ರೊಟ್ಟಿಯನ್ನು ಮಾಡ್ಕೋಬೋದು. ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಇದಾಗುತ್ತೆ, ಆಮೇಲೆ ನೀವಾಗೆ ತುಂಬಾ ಈಸಿಯಾಗಿ ಮನೆಯಲ್ಲಿ ಮಾಡ್ಕೋಬೋದು. ತುಂಬಾ ಸ್ಮೂತಾಗಿ ಉತ್ತರ ಕರ್ನಾಟಕದ ಸ್ಪೆಷಲ್ ಬಿಸಿ ಬಿಸಿ ಜೋಳದ ರೊಟ್ಟಿ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬಾ ರುಚಿಯಾಗಿರುತ್ತೆ. ಗ್ಯಾಸ್ ಮೇಲೆ ಹಂಚನ್ನು ನಾನು ಕಾಯಿಸಲಿಕ್ಕೆ ಇಟ್ಟಿದ್ದೀನಿ. ಹಂಚನ್ನು ನೀವು ಬೀಡ್ ಅಥವಾ ಕಬ್ಬಿಣದಲ್ಲೇ ಯೂಸ್ ಮಾಡ್ಬೋದು. ಬೀಡಿಂದು ಹಂಚನ್ನು ಯೂಸ್ ಮಾಡಿದರೆ ತುಂಬಾ ಬೆಸ್ಟು. ಕಬ್ಬಿಣದ ಹಂಚನ್ನು ನೀವು ಯೂಸ್ ಮಾಡಿದರೆ ಬೇಗ ರೊಟ್ಟಿ ಹೊತ್ತುತ್ತೆ. ನೋಡಿ, ಈ ಥರ ಹಾಕ್ಕೊಂಡು ಇದು ಬೀಡಿನ ಹಂಚು ಸುಮಾರು 300ರಿಂದ 400 ತನಕ ಸಿಗುತ್ತೆ. ಈ ಥರ ಕಾಟನ್ ಬಟ್ಟೆಲೆ ನೀರು ಹಚ್ತಾ ಹೋಗಬೇಕು. ಸ್ವಲ್ಪ ಹುಷಾರಿಲ್ಲದ ಕಾರಣ ವಾಯ್ಸಲ್ಲಿ ತುಂಬಾ ಚೇಂಜಸ್ ಆಗಿದೆ. ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು ಈ ರೊಟ್ಟಿಯನ್ನು ಮಾಡಬೇಕು. ನೀವು ಲೋ ಫ್ಲೇಮಲ್ಲಿ ಇಟ್ಟರೆ ತುಂಬಾ ರಫಾಗಿ ಖಡಕ್ ರೊಟ್ಟಿ ಥರ ಆಗುತ್ತೆ. ನೀವು ಹೈ ಫ್ಲೇಮಲ್ಲಿಟ್ಟರೆ ಸ್ಮೂತಾಗಿ ಚೆನ್ನಾಗಿ ಬೆಂದು ಬರುತ್ತೆ. ಈ ಥರ ನಾವು ಒಂದು ಸೌಟಿನ ಸಹಾಯದಿಂದ ನೀವು ಹೊಳ್ಳಿಸಿ ಹಾಕ್ಬೋದು. ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಥರ ಎಡ್ಜಸ್ ಎಲ್ಲ ಚೆನ್ನಾಗಿ ಬೆಂದರೆ ಹಸಿ ಹಸಿ ಯಾವುದೂ ಉಳಿಯೋದಿಲ್ಲ. ತುಂಬಾ ಈಸಿ ಮೆಥಡಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ. ನೀವು ಒಂದ್ಸಲ ಇದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಹೊಸೊಬ್ಬರು ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ, ಈ ಥರ ಉಳ್ಳೆಯನ್ನು ತೆಗೆದುಕೊಂಡು ನಾನು ರೌಂಡಾಗಿ ಈ ಥರ ಮಾಡ್ತಿದ್ದೀನಿ. ಸೇಮ್ ಚಪಾತಿ ಮಾಡ್ತೀವಲ್ಲ ಅದೇ ಥರನ ತುಂಬಾ ಸ್ಪೀಡಾಗುತ್ತೆ ಮಾಡೋದು ಮಾತ್ರ. ರೊಟ್ಟಿ ಬಡಿಯೋದಕ್ಕಿಂತನೂ ಈ ಥರ ಉದ್ದಿದ್ರೆ ತುಂಬಾ ಹಗುರವಾಗಿ ಎಲ್ಲರೂ ಕಲಿಬೋದು. ಫಾರ್ ಬಿಗಿನರ್ಸ್ಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಈ ಥರ ಎಡ್ಜಸ್ ಈ ಉತ್ತಾ ಇದ್ದರೆ ರೊಟ್ಟಿ ತಾನಾಗೇ ದೊಡ್ಡದಾಗುತ್ತೆ ನೋಡಿ. ಮಧ್ಯೆ ಮಾತ್ರ ಉದ್ದಬೇಡಿ, ಮಧ್ಯೆ ಉದ್ದಿದ್ರೆ ರೊಟ್ಟಿ ಹರಿದೋಗುತ್ತೆ. ಈ ಥರ ಎಡ್ಜಿಂಗೆಲ್ಲ ನೀವು ಉತ್ತಾ ಇರಬೇಕು. ರೊಟ್ಟಿ ತೆಳ್ಳವಾಗಿ ತುಂಬಾ ಸಾಫ್ಟಾಗಿ ಬರುತ್ತೆ. ನಿಮಗೆ ಪುರಿ ಥರ ಉಬ್ಬಬೇಕು ಅಂದರೆ ನೀವು ಸ್ವಲ್ಪ ದಪ್ಪನಾಗಿ ರೊಟ್ಟಿಯನ್ನು ಮಾಡಬೇಕು. ರೊಟ್ಟಿ ದಪ್ಪನಾಗಿ ಮಾಡಿದರೆ ಪುರಿ ಥರ ಉಬ್ಬುತ್ತೆ. ನಾನು ಈ ಕಡೆ ತುಂಬಾ ತೆಳ್ಳಗಲ್ಲ, ಇತ್ತಾಗೆ ತುಂಬಾ ದಪ್ಪಲ್ಲ, ಮೀಡಿಯಮ್ ಆಗಿ ನಾನು ಕರೆಕ್ಟಾಗಿ ಉತ್ತಿದ್ದೀನಿ. ನಿಮಗೆ ಯಾವ ಸೈಜು ಸಣ್ಣದು ಬೇಕಾದರೆ ಅಥವಾ ದೊಡ್ಡದು ಬೇಕಾದರೆ ಇನ್ನೂ ನೀವು ಎಡ್ಜಸ್ಸನ್ನು ಉತ್ತಾ ಹೋದರೆ ದೊಡ್ಡದಾಗುತ್ತಾ ಹೋಗುತ್ತೆ. ಇದೇ ತರಹದ ಎಲ್ಲ ರೊಟ್ಟಿಯನ್ನು ನಾನಿಲ್ಲಿ ಮಾಡಿದ್ದೀನಿ. ಕೇವಲ ಒಂದು ಗಂಟೆಯಲ್ಲಿ ಒಂದು 20ರಿಂದ 30 ರೊಟ್ಟಿಯನ್ನು ನೀವು ಮಾಡ್ಬೋದು. ಈ ಮೆಜರ್ಮೆಂಟಿಗೆ ನಾನು ಒಂದು 20 ರೊಟ್ಟಿಯೇ ಆಗುತ್ತೆ. ಈ ಥರ ಹಾಕ್ಕೊಂಡು ಎಡಗೈಯಿಂದ ಬಲಗೈಗೆ ಮತ್ತೆ ರಿಟರ್ನ್ ಹಾಕಿ ಹಂಚಲ್ಲಿ ನೀವು ಹಾಕಬೇಕು. ಯಾವುದೇ ರೀತಿಯಾಗಿ ಮಡ್ಚೋದಿಲ್ಲ, ಏನಿಲ್ಲ. ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಟು ಈ ಥರ ಕಾಟನ್ ಬಟ್ಟೆಯೇ ಆಗಬೇಕು, ತುಂಬ ಚೆನ್ನಾಗಿ ನೀರು ಹಿಡಿಯುತ್ತೆ. ಒಂದು ಕಾಟನ್ ಬಟ್ಟೆಯಲ್ಲಿ ಈ ಥರ ನೀರು ಹಚ್ತಾ ಹೋಗಬೇಕು. ಈ ಥರ ನೀರು ಹಚ್ಚಿದ ಮೇಲೆ ಒಂದು ಸ್ವಲ್ಪ ಹೊತ್ತಾದ ಮೇಲೆ ನೀರೆಲ್ಲ ಹೋಗಿ ಚಿಕ್ಕ ಚಿಕ್ಕ ಗುಳ್ಳೆಯಾಗಿ ಬರುತ್ತೆ. ಈ ಥರ ಬಂದಮೇಲೆ ನೀವು ಹೊಳ್ಳಿಸಿ ಹಾಕಬೇಕು ರೊಟ್ಟಿಯನ್ನು. ತುಂಬಾ ಈಸಿ ಮೆಥಡಲ್ಲಿ ನಾನಿಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನಲನ್ನು ಹಾಗೆ ನೋಡಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಹೊಸ ಹೊಸ ರೆಸಿಪಿಯನ್ನು ನಾನಿಲ್ಲಿ ಮಾಡಿ ತೋರಿಸ್ತೀನಿ. ಇದೇ ಥರನಾಗಿ ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಇದೇ ತರಹದ ಎಲ್ಲ ರೊಟ್ಟಿಯನ್ನು ನಾನು ಮಾಡಿ ಇಟ್ಟಿದ್ದೀನಿ ನೋಡಿ. ಎರಡು ಸೈಡು ತುಂಬಾ ಚೆನ್ನಾಗಿ ಬೆಂದಿದೆ. ಈ ಥರ ನಾವು ಬುಟ್ಟಿಯಲ್ಲಿ ರೊಟ್ಟಿಯನ್ನು ಹಾಕ್ತೀವಿ. ಅದರ ಮೇಲೆ ಒಂದು ಪೇಪರನ್ನು ಇಟ್ಟು ಈ ಥರ ಹಾಕಿ ಇಟ್ಟರೆ ತುಂಬಾ ಸ್ಮೂತಾಗಿ ಚೆನ್ನಾಗಿ ಇರುತ್ತೆ. ಅದರ ಮೇಲೆ ಒಂದು ಕಾಟನ್ ಬಟ್ಟೆಯನ್ನು ನಾವು ಮುಚ್ಚಿಡ್ತೀವಿ. ಇದು ನಮ್ಮದು ಮಧ್ಯಾಹ್ನದ ಊಟದ ರೆಸಿಪಿ, ಉತ್ತರ ಕರ್ನಾಟಕ ಸ್ಪೆಷಲ್ ಸೊಪ್ಪು, ಕಾಳು ಪಲ್ಯ ಮತ್ತು ಈರುಳ್ಳಿ. ಮತ್ತು ಹೊಸ ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thank you.